ಮನೆ ಮುಂದಿರುವ ಖಾಲಿ ಜಾಗದಲ್ಲಿ ಬಡ ಸೊಸೆ Anamika ಪಾಲಕ್ ಸೊಪ್ಪನ್ನು ಹಾಕಿರುತ್ತಾಳೆ. ಅತ್ತೆ ಶಾರದಾ ದಿನವೂ ಆ ಪಾಲಕ್ ಸೊಪ್ಪಿಗೆ ನೀರ್ ಹಾಕ್ತಾ ಇರ್ತಾಳೆ. Anamika ಕಿಚನ್ ನಲ್ಲಿ ಅಡಿಗೆ ಕೆಲಸ ಮಾಡ್ತಾ ಇದ್ರೆ ಶಾರದಾ ಪಾಲಕ್ ಸೊಪ್ಪನ್ನು ಕಿತ್ತು ಕಟ್ಟು ಕಟ್ಟುತ್ತಾ ತನ್ನ ಹತ್ತಿರವಿರುವ ಬುಟ್ಟಿಯೊಳಗೆ ಹಾಕುತ್ತಾ ಇರ್ತಾಳೆ. ಮನೆಯಿಂದ ಸ್ಕೂಲ್ಗೆ ಹೋಗುವ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಶಾರದಾಳ ಹತ್ತಿರ ಬರುತ್ತಾನೆ ಪ್ರಸಾದ್. ಶಾರದಾ, ನಾನು ಮಕ್ಕಳನ್ನ ಸ್ಕೂಲ್ ಹತ್ರ ಬಿಟ್ಟು ಬರ್ತೀನಿ, ರೋಡ್ ಮೇಲೆ ಜಾಗ್ರತೆಯಾಗಿ ಹೋಗಿ, ವಯಸ್ಸಿಗೆ ಹೆಚ್ಚಾದ ಕೆಲಸ ಮಾಡಿದ್ರಿ ಅಂದ್ರು. ನಾನಾ? ರಾಮ್ ರಾಮ, ಏನ್ ಮಾತಾಡ್ತಾ ಇದೀಯ ಶಾರದಾ? ಸಾಕು ಸಾಕು, ನಿಮ್ ಬಗ್ಗೆ ನನ್ಗೆಲ್ಲ ಗೊತ್ತು, ಹೋಗಿ ಹೋಗಿ, ನೀವೇನ್ ಮಾಡಿದ್ರು ನನ್ಗ್ ಗೊತ್ತಾಗಿ ಹೋಗುತ್ತೆ. ಮೂಗಿನ ಮೇಲೆ, ಕಾಲಿನ ಮೇಲೆ, ಕೆನ್ನೆ ಮೇಲೆ ಏಟು ಹೊಡೆಸ್ಕೊಳ್ದೆ ಹೇಗ್ ಹೋದ್ರೋ ಹಾಗೆ ಜಾಗೃತಿಯಾಗಿ ಮನೆಗ್ ಬನ್ನಿ. ನಾನಂದ್ರೆ ನನ್ ಶಾರದಳಿಗೆ ಎಷ್ಟೊಂದ್ ಪ್ರೇಮನೋ ಎಂದ ಮಕ್ಕಳನ್ನು ಕರೆದುಕೊಂಡು ಮನೆಯಿಂದ ಹೊರಟು ಹೋಗುತ್ತಾನೆ ಪ್ರಸಾದ್. ಸೊಸೆ Anamika, ಇನ್ನು ಅಡಿಗೆ ಕೆಲಸ ಆಗಿಲ್ವೇನೆ ಎಂದು ಶಾರದಾ ಅನ್ನುತ್ತಿರುವಾಗ ಸೌಟು ಹಿಡಿದುಕೊಂಡು Anamika ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಇದುವರೆಗೂ ಮಕ್ಕಳಿಗೆ ಲಂಚ್ ಬಾಕ್ಸ್ ಮಾಡಿ ಕಟ್ಟಿದ್ದೀನತ್ತೆ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಈಗ ನಮಗ್ ಮಾಡ್ಬೇಕು ಅಂತೀಯ ಅಷ್ಟೇನಾ? ಅಷ್ಟೇ ಅತ್ತೆ. ನಮ್ಗೇನ್ ಮಾಡ್ತೀಯ ಸೊಸೆ? ಇನ್ನೂ ಇದುವರೆಗೂ ನಾನೇನು ಅಂದ್ಕೊಂಡಿಲ್ಲ ಅತ್ತೆ, ನಿಮ್ಮನ್ ಕೇಳಿ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಹೇಳಿ, ನಮ್ಗಾಗಿ ಏನ್ ಮಾಡು ಅಂತೀರಾ? ನಮ್ ಹತ್ತಿರ ಸಿದ್ಧವಾಗಿದೆ ಅಲ್ಲ, ಪಾಲಕ್ ಸೊಪ್ಪು ಮಾಡು ಅಂತೀರಾ? ಹೌದು ಸೊಸೆ. ಅತ್ತೆ, ಮೊನ್ನೆ ದಿನ ಪಾಲಕ್ಕಿನ ಪಪ್ಪು ಮಾಡ್ದೆ, ನಿನ್ನೆ ಅಂತೂ ಪಾಲಕ್ಕಿನ ಫ್ರೈ ಮಾಡ್ದೆ, 2 ದಿನದ ಹಿಂದೆ ಪಾಲಕ್ ಸೊಪ್ಪಿನ ಪಚಡಿ ಕೂಡ ಮಾಡ್ದೆ. ಈ ದಿನ ಪಾಲಕ್ ಸೊಪ್ಪಿನ ಜೊತೆ ಇನ್ನೇನ್ ಮಾಡ್ಬೇಕೋ ನನಗೆ ಗೊತ್ತಿಲ್ಲ ಅತ್ತೆ. ನಿಮ್ಗೆ ತಿಳಿದ್ರೆ ಹೋಗಿ ಮಾಡಿ, ನಾನು ಪಾಲಕ್ ಸೊಪ್ಪು ಕಿತ್ತು ಕಟ್ಟು ಕಟ್ತೀನಿ, ಬುಟ್ಟಿನಲ್ಲಿ ಹಾಕ್ತೀನಿ. ಪಾಲಕ್ ಸೊಪ್ಪು ಟೊಮೊಟೊ ಮಾಡು ಸೊಸೆ. ಪಾಲಕ್ ಸೊಪ್ಪು ಟೊಮೊಟೊ ತಿಂದ್ರೆ ಕಿಡ್ನಿಲಿ ಕಲ್ಲು ಬರುತ್ತೆ ಅಂತ ಮಾವಯ್ಯ ಬೇಡ ಅಂತ ಹೇಳಿದ್ರಲ್ಲ ಅತ್ತೆ, ಅದಕ್ಕೆ ನಾನು ಪಾಲಕ್ ಟೊಮೊಟೊ ಮಾಡೋದಿಲ್ಲ. ಬೇಕು ಅಂದ್ರೆ ನೀವೇ ಹೋಗಿ ಮಾಡ್ಕೊಳ್ಳಿ. ಬೇಡ ಕಣ ಸೊಸೆ, ಅವ್ರು ಬೇಡ ಅಂತ ಹೇಳಿದ್ರ ಮೇಲೂ ಕೂಡ ಮಾಡಿದ್ರೆ ಚೆನ್ನಾಗಿರಲ್ಲ. ಅವ್ರ ಮಾತು ಬೇಡ ಅಂತ ಹೇಳಿದ್ರೆ ಮನೆಯಲ್ಲಿ ತೋಟ ಇರಲ್ಲ, ನಮ್ಗೆ ಕೈ ತುಂಬಾ ದುಡ್ಡು ಇರಲ್ಲ. ಅದಕ್ಕೆ ಅಂತ ನೀನೇ ಒಂದು ಮಾಡ್ಬಿಡು, ಅದು ಕೂಡ ಪಾಲಕ್ ಸೊಪ್ಪಿನಿಂದ ಮಾಡು. ಪಾಲಕ್ ಸೊಪ್ಪಿನಿಂದ ಮಾಡೋದು ನನ್ನಿಂದ ಆಗಲ್ಲ ಅತ್ತೆ, ಬೇರೆ ಏನಾದ್ರೂ ಅಡ್ಗೆ ಮಾಡು ಅಂದ್ರೆ ಮಾಡ್ತೀನಿ. ಅಯ್ಯೋ ಸೊಸೆ, ನಿನ್ ಹತ್ರ ದೊಡ್ಡ ಫೋನ್ ಇದೆಯಲ್ಲ? ಇದೆ ಅತ್ತೆ. ಇದೆಲ್ಲ ಅದ್ರಲ್ಲಿ ಪಾಲಕ್ ಸೊಪ್ಪಿನಿಂದ ಎಷ್ಟು ತರದ ಅಡಿಗೆ ಮಾಡ್ಬೇಕು ಅಂತ ಇರುತ್ತಲ್ಲ, ಅದ್ರಲ್ಲಿ ವೆರೈಟಿಯಾಗಿ ಏನಾದ್ರು ಇದ್ರೆ ಅದನ್ನ ಮಾಡ್ಬಿಡು ಸೊಸೆ. ಸರಿ ಅತ್ತೆ ಎಂದು ಹೇಳಿ Anamika ಒಳಗಡೆಗೆ ಹೊರಟು ಹೋಗುತ್ತಾಳೆ. ಬುಟ್ಟಿ ತುಂಬಾ ಇರುವ ಪಾಲಕ್ ಸೊಪ್ಪಿನ ಕಟ್ಟನ್ನು ಹಿಡಿದುಕೊಂಡು ಶಾರದಾ ನೆತ್ತಿಯ ಮೇಲೆ ಹಿಡ್ಕೊಂಡು ಮಾರಲಿಕ್ಕೆ ಹೋಗುತ್ತಾ ಇರುವಾಗ ಪ್ರಸಾದ್ ಮನೆಗೆ ಬರುತ್ತಾನೆ. ನೋಡಿದ್ಯಾ ಶಾರದಾ, ಹೇಗ್ ಹೋದ್ನೋ ಹಾಗೆ ಬಂದ್ಬಿಟ್ಟೆ. ಬಹಳ ದೊಡ್ಡ ಘನಕಾರ್ಯ ಮಾಡಿದೀರಾ ಬಿಡಿ. ಪಾಲಕ್ ಸೊಪ್ಪಿನ ಹತ್ರ ಕಾವಲಾಗಿ ಕೂತ್ಕೋ. ಪಾಲಕ್ ಸೊಪ್ಪಿಗೆ ಕಳ್ಳರೇನೋ ಬರ್ತಾರ ಏನೋ? ಬರ್ತಾರೆ ಅಂತಾನೆ ಅಲ್ವಾ ನಿಮ್ಮನ್ನ ಕಾವಲಾಗಿ ಕುತ್ಕೊಂಡಿದ್ದು. ಅಂದ್ರೆ ನಾನು ಕಾವಲಾಗಿದ್ರೆ ಕಳ್ಳರು ಬರೋದಿಲ್ಲ ಅನ್ನೋ ಮಾತು. ಒಬ್ಬ ಕಳ್ಳ ಇರೋ ಜಾಗಕ್ಕೆ ಇನ್ನೊಬ್ಬ ಕಳ್ಳ ಬರಲ್ವಲ್ಲ.
ಎಂದು ಹೇಳುತ್ತಲೇ ಪ್ರಸಾದ್ ಕೋಪದಿಂದ ಹಲ್ಲು ಕಡಿಯುತ್ತಾ ಶಾರದಳನ್ನು ನೋಡ್ತಾ ಇರ್ತಾನೆ. ಶಾರದಾ ನಗುತ್ತಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಹಾಗೆ ಊರೆಲ್ಲ ತಿರುಗುತ್ತಾ, ಪಾಲಕ್ ಸೊಪ್ಪು ಪಾಲಕ್ ಸೊಪ್ಪು, ತಾಜಾ ತಾಜಾ ಪಾಲಕ್ ಸೊಪ್ಪು, ಈಗ್ಲೇ ನಮ್ ತೋಟದಿಂದ ತಗೊಂಡ್ಬರ್ತಾ ಇರುವ ಪಾಲಕ್ ಸೊಪ್ಪು ಎಂದು ಮಾರಿಕೊಳ್ಳುತ್ತಾ ಊರೆಲ್ಲ ತಿರುಗುತ್ತಾ ಇರುತ್ತಾಳೆ ಶಾರದಾ. ಶಾರದಾಳ ಹತ್ತಿರ ಯಾರೊಬ್ಬರು ಈ ದಿನ ಪಾಲಕ್ ಸೊಪ್ಪು ತಗೊಳ್ಳೋದಿಲ್ಲ. ಆದ್ರಿಂದ ಶಾರದಾ ಒಂದು ಮನೆ ಹತ್ರ ನಿಲ್ಲುತ್ತಾಳೆ. ತನ್ನಲ್ಲಿ ತಾನು, ಇದೇನಿದು, ಈ ದಿನ ಒಬ್ರು ಕೂಡ ಪಾಲಕ್ ಸೊಪ್ಪು ತಗೊಂಡಿಲ್ಲ, ಏನಾಯ್ತು ಜನಕ್ಕೆ? ಹೀಗಾದ್ರೆ ಪಾಲಕ್ ಸೊಪ್ಪಿನ ಶಾರದಾ ಹೇಗೆ ಬದುಕ್ತಾಳೆ? ಇಲ್ಲ ಇಲ್ಲ, ನಾನೇ ಮನೆ ಮನೆಗೆ ಹೋಗಿ ಪಾಲಕ್ ಸೊಪ್ಪು ತಗೊಳ್ಳಿ ಅಂತ ಹೇಳ್ಬೇಕು ಎಂದು ಅಂದುಕೊಂಡು ಶಾರದಾ ಸುವರ್ಣಳ ಮನೆಗೆ ಹೋಗುತ್ತಾಳೆ. ಸುವರ್ಣ ಪಾಲಕ್ ಸೊಪ್ಪಿನ ಶಾರದಾಳನ್ನು ನೋಡಿ అయిಷ್ಟದಿಂದ ಮುಖವಿಟ್ಟು, ನಿನ್ನ ಪಾಲಕ್ ಸೊಪ್ಪು ಬೇಡ, ಏನೋ ಬೇಡ, ಬೇಕು ಅಂದ್ರೆ ದುಡ್ಡು ಕೊಡ್ತೀನಿ, ತಗೊಂಡು ಹೋಗು ಶಾರದಾ. ಅಮ್ಮನವ್ರೆ, ನಾನೇನು ಬೇಡ್ಕೊಳಕ್ಕೆ ಬಂದಿಲ್ಲ ರೀ, ಪಾಲಕ್ ಸೊಪ್ಪು ಮಾರೋದಕ್ ಬಂದೆ. ಹೌದು ಶಾರದಾ, ನೀನು ದಿನವೂ ಪಾಲಕ್ ಸೊಪ್ಪು ಮಾರ್ತೀಯಾ, ಹಾಗೆ ಮಾರಿದ್ರೆ ನೀನು ತಿಂತೀಯಾ. ಆದ್ರೆ ನಾವು ದಿನವೂ ಪಾಲಕ್ ಸೊಪ್ಪು ತಗೊಳಲ್ಲ, ತಿನ್ನಲಾರೇವಲ್ವಾ, ಅದು ನಿನಗ್ ಹಿಡಿಸ್ಲಿಲ್ಲ, ಅದಕ್ಕೆ ಅಲ್ವಾ ಹೇಗಾದ್ರೂ ಪಾಲಕ್ ಸೊಪ್ಪನ್ನ ನಾನು ತಗೊಳ್ಳೋ ಹಾಗೆ ಮಾಡ್ಬೇಕು ಅಂತ ನಮ್ ಮನೆ ತನಕ ಬಂದಿದ್ಯಾ, ಅದಕ್ಕೆ ಶಾರದಾ ನಾನ್ ದುಡ್ಡು ಕೊಡ್ತೀನಿ ಅಂತ ಇದ್ದೀನಿ ಎಂದು ಸುವರ್ಣ ಅನ್ನುತ್ತಲೇ ಶಾರದಳಿಗೆ ಏನು ಮಾತನಾಡಬೇಕೋ ಅರ್ಥವಾಗುವುದಿಲ್ಲ. ಮೌನವಾಗಿ ಪಾಲಕ್ ಸೊಪ್ಪಿನ ಬುಟ್ಟಿಯನ್ನು ತಲೆ ಮೇಲೆ ಹೊತ್ತುಕೊಂಡು ಮೌನವಾಗಿ ಮನೆಗೆ ಬರುತ್ತಾಳೆ. ಅತ್ತೆ ಶಾರದಾ ಹಾಗೆ ದುಃಖದಿಂದ ಮನೆಗೆ ಬರುವುದು Anamika ನೋಡುತ್ತಾಳೆ. ಏನಾಯ್ತು ನಮ್ಮತ್ತೆಗೆ, ದಿಗಿಲಿನಿಂದ ಚಿಂತೆಯಿಂದ ಕಾಣಿಸ್ತಾ ಇದ್ದಾರೆ ಎಂದು ಅಂದುಕೊಂಡು ಬುಟ್ಟಿಯ ಕಡೆ ನೋಡುತ್ತಾಳೆ. ಬುಟ್ಟಿ ತುಂಬಾ ಪಾಲಕ್ ಸೊಪ್ಪು ಹಾಗೆ ಇರುತ್ತೆ. ಆಗ ಶಾರದಳ ದುಃಖಕ್ಕೆ ಕಾರಣವೇನೋ ಅನಾಮಿಕಳಿಗೆ ಅರ್ಥವಾಗುತ್ತೆ. ಅತ್ತೇ, ಈ ಒಂದು ಹೊತ್ತು ಸೊಪ್ಪು ಮಾರಾಟವಾಗದೇ ಇದ್ರೆ ಹಾಗೆ ಚಿಂತೆ ಪಡ್ತಾ ಇರ್ಬೇಕಾ? ಈ ಹೊತ್ತಿಲ್ದಿದ್ರು ಇನ್ನೊಂದು ಹೊತ್ತು ಮಾರಾಟವಾಗುತ್ತಲ್ವಾ? ಸೊಸೆ, ನಡೆದಿದ್ದು ನಿಂಗ್ ಗೊತ್ತಿಲ್ವಲ್ಲ ಎಂದು ಶಾರದಾ ಸುವರ್ಣ ಅಂದ ಮಾತುಗಳ ಬಗ್ಗೆ ವಿವರವಾಗಿ ಹೇಳುತ್ತಾಳೆ. ಆಗ ಅನಾಮಿಕಳಿಗೆ ಕೂಡ ದುಃಖವೆನಿಸುತ್ತೆ. ಸಾರಿ ಅತ್ತೆ, ನನ್ಗೆ ಈ ವಿಷಯ ಗೊತ್ತಿಲ್ಲ, ಆದ್ರೂ ನಮ್ಮ ಕಷ್ಟ ಅವರಿಗೆ ತಿಳಿತಿಲ್ವಲ್ಲ ಅತ್ತೆ. ಮತ್ತೆ ಪಾಲಕ್ ಸೊಪ್ಪೆಲ್ಲ ಏನ್ ಮಾಡೋಣ್ವೆ, ಕೊಯ್ದು ಎಲ್ಲವನ್ನು ಚರಂಡಿಲಿ ಹಾಕಿ ಬರ್ಬೇಕಾ ಹೇಳ್ ಸೊಸೆ? ಇಷ್ಟು ಪಾಲಕ್ ಸೊಪ್ಪು ನಾವೇನ್ ಮಾಡೋಣ ಈಗ? ಅತ್ತೆ, ಮೊದಲು ನೀವೇನು ಆಯಾಸ ಪಡಬೇಡಿ, ಪಾಲಕ್ ಸೊಪ್ಪು ನಮಗೆ ಜೀವನಕ್ಕೆ ಆಧಾರ. ನಾನು ಆ ವಿಷಯನ ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗೆ ನಮ್ಮ ಮನೆಯ ಮುಂದೆ ಬೆಳೆದ ಪಾಲಕ್ ಸೊಪ್ಪನ್ನು ಚರಂಡಿಯಲ್ಲಿ ಬೀಳ್ಸೋದಕ್ಕೆ ಕೂಡ ನಾನು ಒಪ್ಕೊಳ್ಳೋದಿಲ್ಲ. ಮೊದಲು ಆಯಾಸ ಕಡಿಮೆ ಮಾಡಿಕೊಂಡು ಮುಂದೇನು ಅಂತ ಆಲೋಚಿಸೋಣ. ಆಗ ನಮಗೆ ಉಪಾಯ ಹೊಳೆಯುತ್ತೆ. ಆ ಉಪಾಯ ನಮಗೆ ಆದಾಯ ತಗೊಂಡ್ಬರುತ್ತೆ. ಸರಿ ಕಣೆ ಸೊಸೆ, ನನಗಂತೂ ತುಂಬಾ ತಲೆನೋವು ಬರ್ತಾ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಇಷ್ಟರಲ್ಲಿ ಮಕ್ಕಳನ್ನು ಸ್ಕೂಲ್ನಿಂದ ಕರೆದುಕೊಂಡು ಪ್ರಸಾದ್ ಬರುತ್ತಾನೆ. ಏನಮ್ಮ ಸೊಸೆ, ಇನ್ನು ನಿಮ್ಮ ಅತ್ತೆ ಬರ್ಲಿಲ್ವಾ? ಬಂದಿದ್ದಾರೆ ಮಾವಯ್ಯ. ಬಂದ್ಲಾ? ಪಾಲಕ್ ಸೊಪ್ಪು ಹತ್ರ ಇಲ್ವಲ್ಲ?
ತಲೆನೋವು ಬರ್ತಾ ಇದೆ ಅಂತ ಹೋಗಿ ಮಲಗಿದ್ದಾರೆ ಮಾವಯ್ಯ. ಅಯ್ಯೋ ಹೌದಾ, ಸ್ವಲ್ಪ ಪಾಲಕ್ ಸೊಪ್ಪು ತಗೊಂಡೋಗಿ ತಲೆಗೆ ಹಚ್ತೀನಿ. ಮಾವಯ್ಯ ಈಗ್ಲೂ ಕೂಡ ಹಂಗ್ಸೋದಾ? ಮೊದಲೇ ಪಾಲಕ್ ಸೊಪ್ಪು ತಗೊಂಡೋಗಿದ್ದು ಮಾರಾಟವಾಗಿಲ್ಲ ಅಂತ ಅತ್ತೆ ತುಂಬಾ ಚಿಂತೆಯಲ್ಲಿದ್ರೆ. ಹೌದಾ, ಈ ವಿಷಯ ನಂಗ್ ಗೊತ್ತಿಲ್ವಲ್ಲ, ನಾನ್ ಹೋಗಿ ಮಾತನಾಡ್ತೀನಿ ಬಿಡು ಎಂದು ಹೇಳಿ ಪ್ರಸಾದ್ ಒಳಗಡೆಗೆ ಹೋಗುತ್ತಾನೆ. ಮಮ್ಮಿ, ತಿನ್ನೋದಕ್ಕೆ ಪಕೋಡ ಆಗ್ಲಿ bajji ಆಗ್ಲಿ ಮಾಡ್ಬಾರ್ದಾ? ಹೌದು ಮಮ್ಮಿ, ನನಗ್ ಕೂಡ ಪಕೋಡ ಆಗ್ಲಿ bajji ಆಗ್ಲಿ ತಿನ್ಬೇಕು ಅನ್ನಿಸ್ತಾ ಇದೆ. ಸ್ಕೂಲ್ ಹತ್ರ ಇಟ್ಟ ಗಾಡಿ ಹತ್ರ ಕೊಂಡ್ಕೊಂಡು ನಮ್ಗೆ ತಿನ್ಬೇಕು ಅನ್ಸ್ತು. ಆದ್ರೆ ನೀನು ಹೊರಗಡೆ ತಿನ್ಬೇಡ ಅಂತ ಹೇಳಿದ್ಯಲ್ಲ, ಅದಕ್ಕೆ ನಾವಿಬ್ರು ಏನು ತಗೊಂಡಿಲ್ಲ ಮಮ್ಮಿ. ಗುಡ್ ಬೈ ಮಗು ನೀನು ಎಂದು Anamika ಅನ್ನುತ್ತಲೇ ಭವ್ಯ ಕೋಪದಿಂದ ನೋಡುತ್ತಾ ತಾಯಿ ಹತ್ರ ಹೀಗಂತಾಳೆ, ಮತ್ತೆ ನಾನು? ಆಗ Anamika ನಗುತ್ತಾ ಭವ್ಯಳ ಹತ್ರ, ನೀನು ಬಂಗಾರ ತಾಯಿ ಮಗು ಎಂದು ಹೇಳುತ್ತಲೇ ಭವ್ಯ ಸಂತೋಷ ಪಡುತ್ತಾಳೆ. ಸರಿ ಮಕ್ಕಳೇ, ಹೋಗಿ ಅಜ್ಜಿನ ಎಬ್ಸಿ ಅಜ್ಜಿ ಜೊತೆ ಆಟ ಆಡ್ಕೋತಾ ಇರಿ, ನಾನು ನಿಮಗೆ ತಿನ್ನೋದಕ್ಕೆ ಏನೋ ಒಂದು ಮಾಡ್ತೀನಿ ಎಂದು ಹೇಳುತ್ತಲೇ ಮಕ್ಕಳು ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ಅಡುಗೆ ಮನೆಗೆ ಬರ್ತಾಳೆ. ಅಡಿಗೆ ಟೇಬಲ್ ಮೇಲೆ ಪಾಲಕ್ ಸೊಪ್ಪು ಕಾಣಿಸುತ್ತದೆ. ಮಕ್ಕಳು bajji ಆಗ್ಲಿ ಪಕೋಡ ಆಗ್ಲಿ ಮಾಡು ಅಂತ ಹೇಳಿದ್ರಲ್ವಾ, ಅತ್ತೆ ಹೇಳಿದ ಹಾಗೆ ಯೂಟ್ಯೂಬ್ ಅಲ್ಲಿ ಪಾಲಕ್ ಸೊಪ್ಪಿನ ಜೊತೆ ಯಾವ ತರದ ವೆರೈಟಿ ಮಾಡ್ಬೋದು ಅಂತ ನೋಡ್ತೀನಿ ಎಂದು ಹೇಳಿ ತನ್ನ ಸೆಲ್ ಫೋನ್ ತೆಗೆದು ಯೂಟ್ಯೂಬ್ ಓಪನ್ ಮಾಡಿ ನೋಡುತ್ತಾಳೆ. ಪಾಲಕ್ ಸೊಪ್ಪಿನಿಂದ ಎಷ್ಟು ತರಹ ಮಾಡಬಹುದು ಅಂತ ನೋಡುತ್ತಾಳೆ. ಸ್ವಲ್ಪ ಹೊತ್ತಿಗೆ Anamika, ಓಹೋ, ಪಾಲಕ್ ಸೊಪ್ಪಿನಿಂದ ಬಹಳ ವೆರೈಟಿ ಮಾಡ್ಬೋದು ಅಂತ ತಿಳಿತು. ಪಕೋಡ ಯಾವಾಗ್ಲೂ ಮಾಡ್ತಾನೆ ಇರ್ತೀವಲ್ಲ, ಈಗ ಪಾಲಕ್ ಸೊಪ್ಪಿನಿಂದ bajji ಮಾಡ್ತೀನಿ ಎಂದು Anamika ಪಾಲಕ್ ಸೊಪ್ಪಿನಿಂದ bajji ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಅವುಗಳನ್ನು ತೆಗೆದುಕೊಂಡು ಅವರ ಬೆಡ್ರೂಮ್ ಒಳಗೆ ಬರ್ತಾಳೆ. ಎಲ್ಲರಿಗೂ ಕೊಡುತ್ತಾಳೆ. ಎಲ್ಲರೂ ತಿನ್ನುತ್ತಾರೆ. ಎಲ್ಲರಿಗೂ ಆ ಪಾಲಕ್ ಸೊಪ್ಪಿನ bajji ತುಂಬಾ ಹಿಡಿಸುತ್ತೆ. ಅತ್ತೆ, ಪಾಲಕ್ ಸೊಪ್ಪಿನ bajji ತುಂಬಾ ಚೆನ್ನಾಗಿದೆ ಅಲ್ವಾ? ಏನು ಸೊಸೆ, ಪಾಲಕ್ ಸೊಪ್ಪಿನ ಬಜ್ಜಿನ? ನಾನು ನಂಬಲಾರ್ದೆ ಹೋಗ್ತಾ ಇದ್ದೀನಿ. ಹೌದು ಅತ್ತೆ, ನಿಜಾನೇ, ನೀವು ಮನಸ್ಸಿಟ್ಟು ತಿಂದಿಲ್ಲ, ಈಗ ತಿಂದು ನೋಡಿ, ಆ ವಿಷಯ ನಿಮಗೆ ತಿಳಿಯುತ್ತೆ ಎಂದು Anamika ಹೇಳುತ್ತಲೇ ಆಗ ಶಾರದಾ ಅದನ್ನು ತಿಂದು ನೋಡುತ್ತಾಳೆ. ಸಂತೋಷ ಪಡುತ್ತಾ ಹೀಗನ್ನುತ್ತಾಳೆ, ಹೌದು ಸೊಸೆ, ಇದು ಪಾಲಕ್ ಸೊಪ್ಪಿನ ಬಜ್ಜಿನೇ, ತುಂಬಾ ಚೆನ್ನಾಗಿದೆ. ಅದಕ್ಕೆ ಅತ್ತೆ, ಇನ್ನು ಮೇಲಿಂದ ನೀವು ಪಾಲಕ್ ಸೊಪ್ಪಿನ ಬಗ್ಗೆ ಏನೂ ದುಃಖ ಪಡಬೇಡಿ. ಮನೆಯ ಮುಂದೆ ಪಾಲಕ್ bajji ಸಿಗುತ್ತೆ ಅಂತ ಬೋರ್ಡ್ ಇಡ್ತೀನಿ. ಆಗ ನಮ್ಗೆ ಎರಡು ತರದ ಸಂಪಾದನೆ ಬರುತ್ತಲ್ಲ. ಎರಡು ವಿಧದಿಂದ ಬರುತ್ತಾ? ಎರಡು ವಿಧ ಹೇಗೆ ಆಗುತ್ತೆ ಸೊಸೆ? ಒಂದು ಪಾಲಕ್ ಸೊಪ್ಪಿನ ಬಜ್ಜಿಯಿಂದ ಅತ್ತೆ, ಇನ್ನೊಂದು ಯಾರಾದ್ರೂ ಪಾಲಕ್ ಸೊಪ್ಪು ಬೇಕು ಅಂದ್ರೆ ಅವರೇ ನಮ್ಮ ಹತ್ರಕ್ಕೆ ಬಂದು ಪಾಲಕ್ ಸೊಪ್ಪು ಕೊಂಡ್ಕೊಂಡು ಹೊರಟೋಗ್ತಾರೆ. ನಾವು ಹೋಗಿ ಪಾಲಕ್ ಸೊಪ್ಪನ್ನ ಮಾರಾಟ ಮಾಡೋದು ಇರೋದಿಲ್ಲ, ರೋಡ್ ಮೇಲೆ ಬುಟ್ಟಿಯನ್ನ ಇಟ್ಕೊಂಡು ಮಾರಾಟ ಮಾಡುವ ಅಗತ್ಯನೂ ಇರೋದಿಲ್ಲ. ಇದೇನು ಚೆನ್ನಾಗಿದೆ ಸೊಸೆ, ಹೀಗೆ ಮಾಡು.
ಎಂದು ಪಾಲಕ್ ಸೊಪ್ಪಿನ ಬಜ್ಜಿಯನ್ನು ಹಾಕೋದಕ್ಕೆ ಶಾರದಾ ಒಪ್ಪಿಕೊಳ್ಳುತ್ತಾಳೆ. ಆ ದಿನದಿಂದ Anamika ತನ್ನ ಮನೆಯ ಹೊರಗೆ ಪಾಲಕ್ ಸೊಪ್ಪಿನ ಬಜ್ಜಿ ಅಂತ ಬೋರ್ಡ್ ಇಡುತ್ತಾಳೆ. ಊರಿನಲ್ಲಿರುವ ಎಲ್ಲರಿಗೂ ತಾನು ಪಾಲಕ್ ಸೊಪ್ಪಿನ ಬಜ್ಜಿಯನ್ನು ರುಚಿಯಾಗಿ ವೆರೈಟಿಯಾಗಿ ಮಾಡ್ತಾ ಇದ್ದೀನಿ ಅಂತ ಎಲ್ಲರಿಗೂ ತಿಳಿಯುವ ಹಾಗೆ ಮಾಡುತ್ತಾಳೆ. ಪಾಲಕ್ ಸೊಪ್ಪಿನಿಂದ ಬಜ್ಜಿ ಮಾಡುತ್ತಾ ಮನೆಯ ಹತ್ತಿರನೇ ಮಾರಾಟ ಮಾಡ್ತಾ ಇರ್ತಾಳೆ. ಅವಳ ಗಾಡಿಯ ಹತ್ತಿರ ಬಂದು ಆ ಪಾಲಕ್ ಸೊಪ್ಪಿನ ಬಜ್ಜಿ ತಿನ್ನುವವರಿಗೆ Anamika ಮಾಡಿದಂತಹ ಬಜ್ಜಿಗಳು ತುಂಬಾ ಚೆನ್ನಾಗಿ ಹಿಡಿಸುತ್ತೆ. ಅಷ್ಟೇ ಅಲ್ಲ, ಪ್ರತಿದಿನ ಆ ಪಾಲಕ್ ಬಜ್ಜಿ ತಿನ್ನೋದಿಕ್ಕೆ ಎಷ್ಟೋ ಜನ ಬರುತ್ತಾ ಇರ್ತಾ ಇದ್ರು. ಪಾಲಕ್ ಸೊಪ್ಪು ಬೇಕು ಅನ್ನಿಸಿಕೊಳ್ಳುವವರು ಕೂಡ ಮನೆಗೆ ಬಂದು ತಗೊಂಡು ಹೋಗ್ತಾ ಇದ್ರು. Anamika ಹೇಳಿದ ಹಾಗೆ ಇದಕ್ಕೂ ಮೊದಲು ಬುಟ್ಟಿ ಹಿಡಿದುಕೊಂಡು ಪಾಲಕ್ ಸೊಪ್ಪು ಮಾರಾಟ ಮಾಡುವ ಅಗತ್ಯವಿಲ್ಲದೆ ಈಗ ಮನೆ ಹತ್ರವೇ ಗಾಡಿ ಇಟ್ಕೊಂಡು ಪಾಲಕ್ ಸೊಪ್ಪಿನ ಬಜ್ಜಿಯನ್ನು ಮಾರಾಟ ಮಾಡಿಕೊಳ್ಳುತ್ತಾ ಮತ್ತೆ ಯಾರಾದ್ರೂ ಪಾಲಕ್ ಸೊಪ್ಪು ಬೇಕು ಅಂತ ಬಂದವರಿಗೆ ಆ ಪಾಲಕ್ ಸೊಪ್ಪು ಕೊಡುತ್ತಾ ಎರಡು ವಿಧದಿಂದ ಅವರು ಸಂಪಾದಿಸುತ್ತಾ ಇರುತ್ತಾರೆ. ಇದರಿಂದ ಎಲ್ಲರೂ ಬಹಳ ಸಂತೋಷದಿಂದಿರುತ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಮಳೆಯಲ್ಲಿ ನೆನೆಯುತ್ತಾ ಎರಡು ಜಡೆಯಲ್ಲಿ ಮುದ್ದಾಗಿರುವ 25 ವರ್ಷದ Anamika ಎಷ್ಟೋ ಸಂಭ್ರಮ ಪಡುತ್ತಾ ಓಡುತ್ತಾ ಪಾರ್ವತಿಯವರ ಮನೆಗೆ ಬರುತ್ತಾಳೆ. ಅರೇ ತಮ್ಮ, ಇದ್ಯಾ ಮನೆಯಲ್ಲಿ ಎಂದು ಅನ್ನುತ್ತಲೇ ವಿನಯ್ ಅನ್ನುವ ಹುಡುಗ ಹೊರಗೆ ಬರುತ್ತಾನೆ. ಸರ್ಕಾರಿ ಸ್ಕೂಲ್ ಹತ್ರ ಹೋಗೋಣವಾ? ಅಷ್ಟು ದೂರ ಬೇಡ ಅಕ್ಕ, ಮನೆಯಲ್ಲಿ ದೊಡ್ಡಮ್ಮ ಅವರು ಇಲ್ಲ ಅಂತ ಕಾಣಿಸುತ್ತೆ, ಇಲ್ಲೇ ಆಡ್ಕೊಳ್ಳೋಣವಾ? ಸರ್ಕಾರಿ ಸ್ಕೂಲ್ ಹತ್ರ ಹೋಗೋವರೆಗೆ ಮಳೆ ಹೊರಟೋದ್ರೆ ಹೇಗೆ ಅಕ್ಕ? ನಾನು ಆಡ್ಕೊಳ್ಳದೆ ಮಳೆ ಹೋಗಲ್ಲ ಕಣೋ ವಿನಯ್. ಮತ್ತೆ ಇನ್ನು ಆಡಕ್ಕ, ಇನ್ನು ತಡ ಏನಕ್ಕೆ? ಓಹೋ, ನಿನಗೆ ಡಿಜೆ ಬೇಕಾ? ಡಿಜೆ ಬೇಡ ಕಣೋ, ಮನೆಯಲ್ಲಿ ಅಮ್ಮನವರು ಮಲಗಿರ್ತಾರೆ. ನಾವು ಮಾಡುವ ಡ್ಯಾನ್ಸ್ ಮಾಡುವ ತುಂಟತನಕ್ಕೆ ಅಮ್ಮನವರು ಎದ್ದು ಹೊರಗ್ ಬರ್ತಾರೆ. ಮತ್ತೆ ಏನ್ ಮಾಡೋಣ ಅಕ್ಕ? ಅದಕ್ಕೆ ತಮ್ಮ ಸರ್ಕಾರಿ ಸ್ಕೂಲ್ ಹತ್ರ ಹೋಗೋಣ. ಅಲ್ಲಿ ನಾವು ಎಷ್ಟು ತುಂಟತನ ಮಾಡಿದ್ರು, ಹಾಡಿದ್ರು, ಕುಣಿದ್ರು ನಮ್ಮನ್ನ ಯಾರು ಏನು ಅನ್ನಲ್ಲ. ಆ ಕಡೆ ಯಾರು ಕೂಡ ಬರಲ್ವಲ್ಲ. ನಾವು ಆಡುವ ಆಟಕ್ಕೆ ಮಳೆನೇ ನೆನಿಬೇಕು. ಏನಂತ್ಯ ತಮ್ಮ? ಸರಿ ಅಂತಿದ್ದೀನಿ ಅಕ್ಕ, ನೀನು ಸಂತೋಷವಾಗಿರೋದೇ ನನಗ್ ಬೇಕು. ಮತ್ತಿನ್ನು ಏನಕ್ಕೆ ಇಲ್ಲಿರೋದು ತಮ್ಮ? ಬಾ, ಇಬ್ರು ಸ್ಕೂಲ್ ಹತ್ರ ಓಡೋಗೋಣ, ಅಲ್ಲಿ ಮಳೆಯಲ್ಲಿ ನೆನೆತ ಆಟ ಆಡೋಣ. ಹಾಗೆ ಅಕ್ಕ ಎಂದು ಹೇಳಿ ಇಬ್ಬರು ಸೇರಿ ಆ ಮನೆಯಿಂದ ಮಳೆಯಲ್ಲಿ ನೆನೆಯುತ್ತಾ ಸಂತೋಷದಿಂದ ಓಡುತ್ತಾ ಸರ್ಕಾರಿ ಸ್ಕೂಲಿನ ಹತ್ರ ಹೋಗುತ್ತಾರೆ. ಅಕ್ಕ, ಇಲ್ಲಿಗೆ ಯಾರು ಬರಲ್ಲ, ನಮ್ಮನ್ನಿಲ್ಲಿ ಯಾರು ನೋಡಲ್ಲ. ಇನ್ನು ನಿನ್ನಿಷ್ಟ, ಎಷ್ಟು ಹೊತ್ತು ಆಡ್ತೀಯೋ ಆಡು, ಎಷ್ಟು ಮಳೆ ಹಾಡು ಹಾಡ್ತೀಯೋ ಹಾಡು. ನನ್ ಜೊತೆ ನೀನು ಕೂಡ ಆಡು ತಮ್ಮ. ಇಲ್ಲ ಅಕ್ಕ, ನಾನು ಗೋಡೆ ಮೇಲೆ ನಿಂತ್ಕೊಂಡು ದೊಡ್ಡಮ್ಮ ಆಗ್ಲಿ ದೊಡ್ಡಪ್ಪ ಆಗ್ಲಿ ಬರ್ತಾರೇನೋ ಅಂತ ನೋಡ್ತಾ ಇರ್ತೀನಿ. ನಾವು ಇಲ್ಲಿ ಇರ್ತೀವಿ ಅಂತ ಅಮ್ಮನವ್ರಿಗೆ ತಿಳಿಯುವ ಅವಕಾಶವಿಲ್ಲ ತಮ್ಮ. ಹಾಗ ಅಂದ್ಕೊಳ್ಳೋದಕ್ಕೆ ಏನು ಇಲ್ಲಲ್ಲ ಅಕ್ಕ. ಸರಿ ತಮ್ಮ, ಆದ್ರೆ ನೀನು ಗೋಡೆ ಹತ್ತು ಎಂದು ಹೇಳಿ Anamika ಸಂಭ್ರಮ ಪಡುತ್ತಾ ಆಡುತ್ತಾ ಇರುತ್ತಾಳೆ. ವಿನಯ್ ಗೋಡೆ ಮೇಲೆ ಹತ್ತಿ ಸುತ್ತಲೂ ನೋಡುತ್ತಾ ಇರ್ತಾನೆ.
ಆಗಲೇ ಎದ್ದ ಸುಜಾತ ಕಿಟಕಿಯಿಂದ ಹೊರಗೆ ಬೀಳುತ್ತಿರುವ ಮಳೆಯನ್ನು ನೋಡುತ್ತಾಳೆ. ಇಷ್ಟು ಮಳೆ ಬೀಳ್ತಾ ಇದೆ ಅಂದ್ರೆ ಮಗಳು Anamika ಮನೇಲಿ ಇರ್ತಾಳೆ? ಇರೋದಿಲ್ಲ, ಎಲ್ಲಿ ಆಡ್ತಾ ಇದ್ದಾಳೋ ಏನೋ ಎಂದು ಅಂದುಕೊಳ್ಳುತ್ತಾ ಮಂಚದಲ್ಲಿ ಮಲಗಿಕೊಂಡ ತನ್ನ ಗಂಡ ಧರ್ಮಯ್ಯನ ಹತ್ತಿರ ಬರುತ್ತಾಳೆ. ಏನಯ್ಯ ಎದ್ದೇಳಯ್ಯ, ಕುಂಭಧಾರೆ ಹಾಗೆ ಮಳೆ ಬೀಳ್ತಾ ಇದೆ ಎಂದು ಸುಜಾತ ಅನ್ನುತ್ತಾ ಇದ್ದರೆ ನಿದ್ದೆ ಮಬ್ಬಿನಿಂದ ಕಣ್ಣು ಬಿಟ್ಟು, ಆ ಬಿದ್ರೆ ಬೀಳ್ಲಿ ಸುಜಾತ, ಮಳೆ ಬಂದ್ರೆ ಒಳ್ಳೇದೇ ಅಲ್ವಾ, ಕೆರೆ ತುಂಬುತ್ತೆ, ಕಾಲುವನು ತುಂಬುತ್ತದೆ, ಬೆಳೆ ಬೆಳೆಯುತ್ತೆ. ನಮ್ಮ ಮಗಳು Anamika ನಮ್ಮ ಮನೇಲಿ ಇರೋದಿಲ್ಲ ಅಂತ ಅನ್ನೋದು ನೆನ್ಪಿಟ್ಕೊಳ್ಳಿ ಎಂದು ಸುಜಾತ ಅನ್ನುತ್ತಲೇ ಧರ್ಮಯ್ಯ ಗಬುಕ್ಕ ಎದ್ದು ನಿಂತ್ಕೋತಾನೆ. ಹೌದಲ್ವಾ, ಈ ಮಳೆ ಬಂದ್ರೆ ನಮ್ಮ ಮಗಳು Anamika ಎಲ್ಲಿರ್ತಾಳೋ, ಎಲ್ಲಿ ಆಡ್ತಾ ಇದ್ದಾಳೋ ಅಂತ ತಿಳ್ಕೊಳ್ಳೋದೇ ಕಷ್ಟವಾಗತ್ತೆ. ಹಾಗಂತ ಹೇಳಿ ಇನ್ನೂ ಇಲ್ಲೇ ನಿಂತಿದ್ದೀರಾ? ಕೊಡೆ ಹಿಡ್ಕೊಂಡು ಆ ಕಡೆ ಹೋಗಿ ಮಗಳನ್ನ ಎಳ್ಕೊಂಬನ್ನಿ ಹೋಗಿ ಎಂದು ಹೇಳುತ್ತಲೇ ಧರ್ಮಯ್ಯ ಮಳೆಯಲ್ಲಿ ನೆನೆಯದ ಹಾಗೆ ಕೊಡೆ ಹಿಡಿದುಕೊಂಡು ಊರೆಲ್ಲ ತಿರುಗುತ್ತಾ ತನ್ನ 25 ವರ್ಷದ ಮಗಳು ಅನಾಮಿಕಳನ್ನು ಹುಡುಕುತ್ತಾ ಕರೆಯುತ್ತಾ ಇರ್ತಾನೆ. Anamika, ನನ್ನ ಬಂಗಾರು ತಾಯಿ, ಎಲ್ಲಿದ್ದೀಯಮ್ಮ? ಮಳೆನಲ್ಲಿ ನೆನಿಬಾರ್ದು ಅಂತ ಎಷ್ಟು ಹೇಳಿದ್ರು ನೀನು ಕೇಳಲ್ವಲ್ಲಮ್ಮ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಇದ್ದರೆ ದಾರಿಯಲ್ಲಿ ಅವನಿಗೆ ಸಿಂಗಯ್ಯ ಕಾಣಿಸುತ್ತಾನೆ. ಏನೋ ತಮ್ಮ, Anamika ಕಾಣಿಸಿದ್ಲಾ? ಇಲ್ಲ ಅಣ್ಣಯ್ಯ, ಆದ್ರೆ ನಮ್ಮ Anamika ತಾಯಿಗೆ ಮಳೆ ಅಂದ್ರೆ ಇಷ್ಟ ಅಲ್ವಾ? ಯಾವಾಗ ಮಳೆ ಬಂದ್ರು ಸರ್ಕಾರಿ ಸ್ಕೂಲ್ ಹತ್ರ ಹೋಗಿ ಆಡ್ಕೋತಾಳಲ್ಲ ಅಣ್ಣಯ್ಯ, ಅಲ್ಲಿ ನೋಡಿದ್ಯಾ? ಇಲ್ಲ ಕಣೋ ತಮ್ಮ, ಮಳೆಯಲ್ಲಿ ನೆನೆಯುತ್ತಾ ಮಗಳು ಎಲ್ಲಿ ಆಡ್ತಾಳೋ ಅಂತ ಗಾಬರಿಯಲ್ಲಿ ಆ ಸರ್ಕಾರಿ ಸ್ಕೂಲ್ ವಿಷಯನೇ ಮರ್ತೋದೆ. ಈಗ ನೀನು ಗುರುತು ಮಾಡಿ ಒಳ್ಳೆ ಕೆಲಸ ಮಾಡ್ದೆ. ಈಗ ನೀನು ಮನೆಗೆ, ನಾನು ಸರ್ಕಾರಿ ಸ್ಕೂಲ್ಗೆ ಹೋಗ್ತೀವಿ. ಹಾಗೆ ಅಣ್ಣಯ್ಯ ಎಂದು ಹೇಳಿ ಸಿಂಗಯ್ಯ ಅಲ್ಲಿಂದ ಹೊರಟು ಹೋಗುತ್ತಾನೆ. ಬೀಸುತ್ತಿರುವ ಗಾಳಿಗೆ ಹಾರಿ ಹೋಗದೇ ಇರುವುದಕ್ಕೆ ಧರ್ಮಯ್ಯ ಗಟ್ಟಿಯಾಗಿ ಕೊಡೆ ಹಿಡಿದುಕೊಂಡು ಸರ್ಕಾರಿ ಸ್ಕೂಲಿನ ಹತ್ರಕ್ಕೆ ನಡೀತಾ ಇರ್ತಾನೆ. ಈ ವಿಷಯ ತಿಳಿದೆ ಮಳೆಯಲ್ಲಿ ಆಡುತ್ತಾ ಇರುವ Anamika, ಅರೇ ತಮ್ಮ, ಈ ಮಳೆಯಲ್ಲಿ ಯಾರು ಇಲ್ಲಿಗೆ ಬರೋದಿಲ್ಲ, ಅಲ್ಲಿ ಎಷ್ಟು ಹೊತ್ತು ಅಂತ ನಿಂತಿರ್ತ್ಯಾ, ಇಲ್ಲಿ ಬಾರೋ, ತಮಾಷೆಯಾಗಿ ನಾವು ಮಳೆ ಹಾಡು ಆಡ್ಕೊಳ್ಳೋಣ ಎಂದು ಹೇಳುತ್ತಾಳೆ. ಅದನ್ನು ಕೇಳಿ ವಿನಯ್ ಬರ್ತಾ ಇದ್ದೀನಿ ಅಕ್ಕ ಎಂದು ಹೇಳಿ ಗೋಡೆಯ ಮೇಲಿಂದ ಅನಾಮಿಕಳ ಹತ್ರಕ್ಕೆ ಬರುತ್ತಾನೆ. ಇಬ್ಬರು ಸೇರಿ ಮಳೆಯಲ್ಲಿ ಎಷ್ಟೋ ಸಂತೋಷದಿಂದ ಆಡ್ತಾ ಇರ್ತಾರೆ. ಕೊಡೆ ಹಿಡಿದುಕೊಂಡು ಧರ್ಮಯ್ಯ ಅವರ ಹತ್ರಕ್ಕೆ ಬರ್ತಾನೆ. ಆದರೆ ಅಲ್ಲಿ ಮಗಳು Anamika ಮಳೆಯಲ್ಲಿ ನೆನೆಯುತ್ತಾ ಆಡಿಕೊಳ್ತಾ ಇದ್ರೆ ನೋಡಿ ಸಂತೋಷ ಪಡುತ್ತಾನೆ. ಈ ಮಳೆಯಲ್ಲಿ ಏನಿದೆಯೋ ಏನೋ ಹೊರತು ಹೀಗೆ ಮಳೆ ಬಂದ ಪ್ರತಿ ಸಲ ಮಗಳು Anamika ಎಷ್ಟೋ ಸಂತೋಷದಿಂದ ಆಡ್ಕೋತಾಳೋ, ಮಾತಲ್ಲಿ ಹೇಳಲಾರೆ. ಇನ್ನು ನನ್ನ ಕಣ್ಣ ಮುಂದೆ 10 ವರ್ಷದ ಮಗಳೇ ಆಡ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ವಿನಯ್ ಧರ್ಮಯ್ಯನನ್ನು ನೋಡಿ ಆಡುವುದನ್ನು ನಿಲ್ಲಿಸುತ್ತಾನೆ. ಅಕ್ಕ ಅಕ್ಕ ಅಕ್ಕ, ಧರ್ಮಣ್ಣ ದೊಡ್ಡಪ್ಪ ಬಂದ್ರಕ್ಕ ಎಂದು ಹೇಳುತ್ತಲೇ Anamika ಆಡುವುದನ್ನು ನಿಲ್ಲಿಸಿ ತನ್ನ ತಂದೆಯ ಕಡೆಗೆ ನೋಡುತ್ತಾಳೆ.
ಏನಮ್ಮ, ಮಳೆನಲ್ಲಿ ಆಡೋದು ಆಗೋಯ್ತಾ? ಇನ್ನು ಮನೆಗೆ ಹೋಗೋಣವಾ? ಹೋಗೋಣ ಅಪ್ಪ ಎಂದು ಹೇಳಿ ವಿನಯ್ನನ್ನು ಕರೆದುಕೊಂಡು ಧರ್ಮಯ್ಯನ ಹತ್ತಿರಕ್ಕೆ ಬರ್ತಾಳೆ. ಕೊಡೆ ಕೆಳಗೆ ಬಾ ತಾಯಿ. ಬೇಡಪ್ಪ, ನಾನು ತಮ್ಮ ಪೂರ್ತಿಯಾಗಿ ನೆಂದಿದೀವಲ್ಲ, ನೀನ್ ಹೇಗೂ ನೆಂದಿಲ್ವಲ್ಲ, ನೀನೇ ಕೊಡೆನ ಸರಿಯಾಗಿ ಹಿಡ್ಕೋ, ನಾನು ತಮ್ಮ ಹೀಗೆ ಮಳೆಯಲ್ಲಿ ನೆನಿತಾ ಮನೆಗೆ ಬರ್ತೀವಿ ಅಲ್ವೇನು ತಮ್ಮ ಎಂದು ಹೇಳಿ Anamika ವಿನಯ್ ಇಬ್ಬರು ಮಳೆಯಲ್ಲಿ ನೆನೆಯುತ್ತಾ ಮನೆಯ ಕಡೆ ನಡೆಯುತ್ತಾ ಇರ್ತಾರೆ. ಧರ್ಮಯ್ಯ ಕೊಡೆ ಹಿಡಿದುಕೊಂಡು ಅವರ ಹಿಂದೆನೆ ನಡೀತಾ ಇರ್ತಾನೆ. ಅಪ್ಪ, ನಾನು ತಮ್ಮ ಸರ್ಕಾರಿ ಸ್ಕೂಲ್ ಹತ್ರ ಆಡ್ಕೊಳ್ತಾ ಇರುವ ವಿಷಯ ಮಾತ್ರ ಅಮ್ಮಂಗೆ ಹೇಳ್ಬೇಡ. ಯಾಕೆ ತಾಯಿ, ನಿಮ್ಮಮ್ಮಂಗೆ ಅಷ್ಟೆಲ್ಲ ಭಯ ಯಾಕೆ ಪಡ್ತಾ ಇದೀಯಾ? ಇನ್ನು ಯಾವಾಗ ಮಳೆ ಬಂದ್ರು ಅಮ್ಮ ನನಗಾಗಿ ಎಲ್ಲಿಯೂ ನೋಡದೆ ಎಲ್ಲಿಯೂ ಹುಡುಕದೆ ನೇರವಾಗಿ ಸ್ಕೂಲ್ ಹತ್ರನೇ ಬರ್ತಾಳೆ. ನೀನಿನ್ನೂ ಚಿಕ್ಕ ಮಗು ಅಲ್ಲ, ಹೀಗೆ ಮಳೆನಲ್ಲಿ ಆಡ್ಬೇಡ, ನಾಲ್ವರು ನೋಡಿದ್ರೆ ಏನ್ ಅನ್ಕೋತಾರೆ? ಆದ್ರೂ ವಿನಯ್ನ ಯಾಕೆ ಜೊತೆ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಅವ್ರಮ್ಮ ಮನೆಗ್ ಬಂದು ಬಾಯಿಗ್ ಬಂದ ಹಾಗೆ ಬೈದು ಹೋದ್ಲು. ಇನ್ನೊಂದ್ಸಲ ನೀನು ಮಳೆ ಬರ್ತಾ ಇರ್ಬೇಕಾದ್ರೆ ಹೊರಗಡೆ ಕಾಲಿಡು, ಆ ಕಾಲನ್ನ ಮುರಿದು ಒಲೆನಲ್ಲಿ ಹಾಕ್ತೀನಿ ಅಂತ ಹೇಳ್ತಾಳೆ ಅಪ್ಪ. ಅಮ್ಮ ಅಲ್ವಾ ತಾಯಿ, ಅದಕ್ಕೆ ಹಾಗಂತಾಳೆ. ಆ ಕೋಪ ನಿನಗೇನೋ ಆಗುತ್ತೆ ಅಂತ ದುಃಖ, ಆದ್ರೆ ಆ ದುಃಖದಲ್ಲಿ ಕೂಡ ನೆಗಡಿಯಾಗಿ ಮಗಳು ಎಲ್ಲಿ ಕಷ್ಟಪಡ್ತಾಳೋ ಏನೋ ಅಂತ ಪ್ರೇಮ ಇರುತ್ತೆ ತಾಯಿ ಎಂದು ಮಾತನಾಡಿಕೊಳ್ಳುತ್ತಾ ಮನೆಯವರೆಗೂ ಬರುತ್ತಾರೆ. ವಿನಯ್ ತನ್ನ ಮನೆಗೆ ಹೊರಟು ಹೋಗುತ್ತಾನೆ. ಮನೆಯಲ್ಲಿ ಟವಲ್ ಹಿಡಿದುಕೊಂಡ ಸುಜಾತ ಕೋಪದಿಂದ ಮಗಳು ಅನಾಮಿಕಳನ್ನು ನೋಡುತ್ತಾಳೆ. Anamika ಏನು ಮಾತನಾಡದೆ ಟವಲ್ ತೆಗೆದುಕೊಂಡು ಒಳಗಡೆಗೆ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅನಾಮಿಕಳನ್ನು ನೋಡುವುದಕ್ಕೆ ರಮೇಶ್ ತನ್ನ ತಾಯಿ ತಂದೆ ಶಾರದಾ ಪ್ರಸಾದರ ಜೊತೆ ಸೇರಿ ಧರ್ಮಯ್ಯನ ಮನೆಗೆ ಬರುತ್ತಾನೆ. ಅಣ್ಣಯ್ಯನವರೇ, ಅನಾಮಿಕಳನ್ನು ಬಾ ಅಂತ ಹೇಳಿ. ಮಾತಿನಲ್ಲಿ ಬಿದ್ದು ಮಗಳಿಗೆ ಹೆಣ್ಣು ನೋಡುವುದು ಅನ್ನೋ ವಿಷಯನೇ ಮರೆತು ಹೋದೆ ತಂಗಿ ಎಂದು ಹೇಳುವಾಗ ಸೀರೆಯಲ್ಲಿ ಚಂದನದ ಗೊಂಬೆಯ ಹಾಗೆ ರೆಡಿಯಾದ ಮಗಳನ್ನು ಕರೆದುಕೊಂಡು ತಾಯಿ ಸುಜಾತ ಅವರ ಹತ್ತಿರಕ್ಕೆ ಬಂದು ನಿಲ್ಲುತ್ತಾಳೆ. ರಮೇಶನಿಗೆ ಹೆಂಡತಿಯಾಗಿ, ಶಾರದಾ ದಂಪತಿಗಳಿಗೆ ಸೊಸೆಯಾಗಿ Anamika ಹಿಡಿಸುತ್ತಾಳೆ. ಎಲ್ಲ ವಿಷಯಗಳನ್ನು ಮಾತನಾಡಿಕೊಂಡು ಒಂದು ದಿನ ಇದ್ದುದರಲ್ಲೇ ರಮೇಶನಿಗೂ ಅನಾಮಿಕಳಿಗೂ ಮದುವೆ ಮಾಡುತ್ತಾರೆ. ಅನಾಮಿಕಳನ್ನು ಊರಿನಿಂದ ಟೌನ್ಗೆ ಸಂಸಾರಕ್ಕೆ ಕಳಿಸುತ್ತಾರೆ. ಅತ್ತೆ ಶಾರದಾ ಹೇಳಿದ ಹಾಗೆ ಸೊಸೆ Anamika ಬುದ್ಧಿವಂತಿಕೆಯಿಂದ ಅಡುಗೆ ಕೆಲಸ, ಮನೆ ಕೆಲಸ ಮಾಡಿಕೊಳ್ಳುತ್ತಾ ಸಂತೋಷದಿಂದಿರುತ್ತಾಳೆ. ಒಂದು ದಿನ ಬೋರಂತ ಮಳೆ ಬೀಳ್ತಾ ಇರುತ್ತೆ. ಮಳೆಯಲ್ಲಿ ನೆನೆಯಬೇಕು ಅಂತ Anamika ಆನಂದದಿಂದ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಹೊರಗೆ ಕಾಲಿಡಬೇಕಾದರೆ ಅತ್ತೆ ಶಾರದ ಹೋಗಿ ನಿಲ್ಲಿಸುತ್ತಾಳೆ. ನೋಡು ಸೊಸೆ, ಮದುವೆ ಆಗುವ ಮೊದಲು ನೀನು ಮಳೆನಲ್ಲಿ ಆಡ್ಕೋಬಹುದು, ಎಗಿರಿ ಕುಣಿಯಬಹುದು. ಆಗ ನಿಮ್ಮವರು ನಿನ್ನನ್ನೇನು ಅನ್ನಲ್ಲ. ಕಾರಣ ಆಗ ನಿನಗೆ ಎಂತಹ ಜವಾಬ್ದಾರಿನೂ ಇಲ್ಲ. ಆದ್ರೆ ಈಗ ಮಳೆಯಲ್ಲಿ ನೆನೆಯೋದಕ್ಕೆ, ಆಡ್ಕೊಳ್ಳೋದಕ್ಕೆ, ಎಗಿರಿ ಕುಣಿಯೋದಕ್ಕೆ ಅವಕಾಶವಿಲ್ಲ. ಈಗ ನಿನಗೆ ಹೆಂಡತಿ ಸೊಸೆ ಅನ್ನುವ ಬಂಧಗಳಿದೆ. ಅದನ್ನ ಕಣ್ಣಿನ ರೆಪ್ಪೆ ಹಾಗೆ ಕಾಪಾಡಿಕೊಳ್ಳುವ ಜವಾಬ್ದಾರಿ ಕೂಡ ಇದೆ ಎಂದು ಅತ್ತೆ ಹೇಳುತ್ತಲೇ ಅನಾಮಿಕಳ ಆನಂದವೆಲ್ಲ ಆವಿಯಾಗಿ ಹೋಗುತ್ತೆ. ದುಃಖದಿಂದ ಮುಖ ಚಿಕ್ಕದಾಗತ್ತೆ. ಮನಸ್ಸಿನಲ್ಲಿಯೇ ಇಷ್ಟ ಅನ್ನುವ ಬಾಗಿಲು ಮುಚ್ಚಿಕೊಳ್ಳುತ್ತೆ. ಹರಿಯುತ್ತಿರುವ ಕಣ್ಣೀರನ್ನು ಕಾಣಿಸಿದ ಹಾಗೆ ಸರಿಯತ್ತೆ ಎಂದು ಹೇಳಿ ಅಲ್ಲಿಂದ ಕಿಚನ್ ಬಾಗಿಲ ಹತ್ತಿರಕ್ಕೆ ಹೋಗುತ್ತಲೇ, ಸೊಸೆ ಬಿಸಿ ಬಿಸಿಯಾಗಿ ಟೀ ನಮ್ಮ ಹತ್ರ ತಗೊಂಬಾ. ಈಗ್ಲೇ ತಗೊಂಬರ್ತೀನಿ ಅತ್ತೆ ಎಂದು Anamika ಕಿಚನ್ ಒಳಗೆ ಹೋಗುತ್ತಾಳೆ. ಶಾರದಾ ಕುರ್ಚಿಯನ್ನು ಮನೆಯ ಬಾಗಿಲ ಹತ್ರ ಹಾಕೊಂಡು ಕೂತ್ಕೋತಾಳೆ. Anamika ಬಿಸಿ ಬಿಸಿ ಟೀಯನ್ನು ತೆಗೆದುಕೊಂಡು ಶಾರದಳ ಹತ್ರಕ್ಕೆ ಬರ್ತಾಳೆ. ಅಲ್ಲಿ ಒಂದು ಸ್ಟೂಲ್ ಇರುತ್ತೆ. ಕೂತ್ಕೊಳ್ಳೆ ಸೊಸೆ. ಪರವಾಗಿಲ್ಲ ಬಿಡಿ ಅತ್ತೆ. ನೋಡು ಸೊಸೆ, ಮಳೆಯಲ್ಲಿ ಆಡ್ಬೇಡ ಅಂತ ಹೇಳ್ದೆ ಹೊರತು ಮಳೆನ ನೋಡ್ಬೇಡ ಅಂತ ಹೇಳಿಲ್ವಲ್ಲ. ಬಾ ಇಲ್ಲಿ ಬಂದು ಕೂತ್ಕೋ, ಬಿಸಿ ಬಿಸಿ ಟೀ ಕುಡಿಯುತ್ತಾ ಮಾತನಾಡಿಕೊಳ್ತಾ ಮಳೆನ ನೋಡೋಣ ಎಂದು ಹೇಳುತ್ತಲೇ ಅಲ್ಲಿಯವರೆಗೂ ಅತ್ತೆ ಶಾರದಳ ಮೇಲಿರುವ ಕೋಪವೆಲ್ಲ ಹೊರಟೋಗುತ್ತೆ. Anamika ಸ್ಟೂಲ್ ಮೇಲೆ ಕೂತ್ಕೋತಾಳೆ. ಅತ್ತೆ ಸೊಸೆಯರು ಬಿಸಿ ಬಿಸಿ ಟೀಯನ್ನು ಕುಡಿಯುತ್ತಾ ತಣ್ಣನೆಯ ಮಳೆಯನ್ನು ನೋಡುತ್ತಾ ಪ್ರೇಮದಿಂದ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಇರ್ತಾರೆ, ನಗುತ್ತಾ ಇರ್ತಾರೆ. ಆಗಲೇ ಹಾಲ್ಗೆ ಬಂದ ಪ್ರಸಾದ್ ಆನಂದದಿಂದ ನಗುತ್ತಾ ಇರುವ ಅತ್ತೆ ಸೊಸೆಯರಿಬ್ಬರನ್ನು ನೋಡಿ, ದೇವರೇ, ಈ ಅತ್ತೆ ಸೊಸೆಯರೇ ಅಲ್ಲ, ಪ್ರತಿ ಮನೆಯಲ್ಲಿರುವ ಅತ್ತೆ ಸೊಸೆಯರು ಹೀಗೆ ಇರುವ ಹಾಗೆ ನೋಡಪ್ಪ. ಆಗ ಅಪಾರ್ಥ ಇರೋದಿಲ್ಲ, ಜಗಳವಿರೋದಿಲ್ಲ, ಬೇರೆ ಸಂಸಾರಗಳು ಇರೋದಿಲ್ಲ, ಪ್ರತಿ ಮನೆಯು ತುಂಬು ಕುಟುಂಬವಾಗಿರುತ್ತೆ, ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತೆ ಎಂದು ಮನಸ್ಸಿನಲ್ಲಿ ಬೇಡಿಕೊಂಡು ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾನೆ. ಇಂತಹ ಅತ್ತೆ ಸೊಸೆಯರು ಎಲ್ಲಾದರೂ ಇದ್ದಾರಾ? ಒಂದು ವೇಳೆ ಇದ್ದರೆ ನೀವು ಕಮೆಂಟ್ ಮಾಡಿ. ಹಾಗೆ ಒಂದು ದಿನ ರಮೇಶ್ ತನ್ನ ಹೆಂಡತಿ ಅನಾಮಿಕಳ ಇಷ್ಟವನ್ನು ತಿಳಿದುಕೊಳ್ಳುತ್ತಾನೆ. ಮಳೆ ಬೀಳುವ ಅವಕಾಶವನ್ನು ನೋಡಿ ಶಾರದಳ ಹತ್ರ ಬರ್ತಾನೆ. ಅಮ್ಮ, ನಾನು ಅನಾಮಿಕಳನ್ನು ವೆಂಕಟ್ ಅವರ ಮನೆಗೆ ಡಿನ್ನರ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸರಿ ಕಣೋ, ಜಾಗೃತಿಯಾಗಿ ಹೋಗು, ಮಳೆ ಬರೋ ಹಾಗಿದೆ. ಜಾಗೃತಿಯಾಗಿ ಹೋಗಿ ಜಾಗೃತಿಯಾಗಿ ಬರ್ತೀವಮ್ಮ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಹಾಗೆ ಹೊರಗೆ ಹೋಗುತ್ತಾನೆ. ತಾನು ಹೇಳಿದ್ದೆಲ್ಲ ಸುಳ್ಳು ಎಂದು ಅನಾಮಿಕಳಿಗೆ ಹೇಳುತ್ತಾನೆ. ಆಗ Anamika ತನ್ನ ಗಂಡನ ಪ್ರೇಮವನ್ನು ಅರ್ಥ ಮಾಡಿಕೊಂಡು ಆಗಲೇ ಬೀಳುತ್ತಿರುವ ಮಳೆಯಲ್ಲಿ ಸಂತೋಷದಿಂದ ಆಡುತ್ತಾ ಹಾಡುತ್ತಾ ಇರುತ್ತಾಳೆ.